ಈಗೊಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಜೈಲಿನಲ್ಲಿರುವಂತಹ ದರ್ಶನ್ ಫೋಟೋ ಅಷ್ಟೇ ಅಲ್ಲ, ದರ್ಶನ್ ಜೈಲಿನಲ್ಲಿರುವಂತಹ ವಿಡಿಯೋ ಕೂಡ ವೈರಲ್ ಆಗಿದೆ. ದರ್ಶನ್ ಜೈಲಿನಲ್ಲಿರುವಂತಹ ಫೋಟೋ ಒಂದು ವೈರಲ್ ಆಗಿ ಬೆಳಿಗ್ಗೆಯಿಂದಲೂ ಕೂಡ ಹಲ್ಚಲ್ ಎಬ್ಬಿಸ್ತಾ ಇತ್ತು. ಇದರ ಬೆನ್ನಲ್ಲೇ ಇವಾಗ ದರ್ಶನ್ ವಿಡಿಯೋ ಕೂಡ ವೈರಲ್ ಆಗಿದೆ. ಆಪ್ತರಿಗೆ ವಿಡಿಯೋ ಕಾಲ್ ಮಾಡಿದ್ದಾರೆ ದರ್ಶನ್. ಜೈಲಿನಿಂದ ಹೊರಗಿರುವಂತಹವರ ಜೊತೆ ದರ್ಶನ್ ಚರ್ಚೆಯನ್ನ ನಡೆಸಿದ್ದಾರೆ. ಜೈಲಿನಿಂದಲೇ ಆಪ್ತನ ಯೋಗಕ್ಷೇಮವನ್ನ ವಿಚಾರಿಸಿದ್ದಾರೆ ದರ್ಶನ್. ಜೈಲಿನ ವಿಐಪಿ ಸೆಲ್ನಲ್ಲಿ ದರ್ಶನ್ಗೆ ರಾಜಾತಿಥ್ಯ ಸಿಗ್ತಾ ಇದ್ಯಾ ನೋಡಿ. ದರ್ಶನ್ ಫೋಟೋ ವೈರಲ್ ಆಗಿತ್ತು. ದರ್ಶನ್ ಫೋಟೋ ವೈರಲ್ ಆಗ್ಲಿಕ್ಕೆ ಆ ಫೋಟೋವನ್ನ ಕ್ಲಿಕ್ ಮಾಡಿದ್ನಲ್ಲ ಸಹ ಕೈದಿ, ಆತನಿಗೆ ಮೊಬೈಲ್ ಹೇಗೆ ಸಿಕ್ತು ಅನ್ನುವಂತಹ ಚರ್ಚೆ ಶುರುವಾಗಿತ್ತು. ಪೊಲೀಸರು ಕೂಡ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಇದರ ಬೆನ್ನಲ್ಲೇ ಈಗ ದರ್ಶನ್ ವಿಡಿಯೋ ಕಾಲ್ ಮಾಡಿರುವಂತಹ ವಿಡಿಯೋ ಒಂದು ವೈರಲ್ ಆಗಿದೆ ನೋಡಿ. ದರ್ಶನ್ ಫೋಟೋ ವೈರಲ್ ಆಗಿತ್ತು. ಹೇಗೆ ಸಹ ಕೈದಿಗಳು, ವಿಲ್ಸನ್ ಗಾರ್ಡನ್ ನಾಗ ಇದ್ರು, ದರ್ಶನ್ ಮ್ಯಾನೇಜರ್ ಇದ್ರು, ಈ ರೀತಿ ಸಹ ಕೈದಿಗಳ ಜೊತೆ ಕುತ್ಕೊಂಡು ಸಿಗರೇಟ್ ಸೇದ್ಕೊಂಡು ಕಾಫಿ ಟೀ ಕುಡಿತಾ ಎಂಜಾಯ್ ಮಾಡ್ತಿದ್ದಾರೆ, ಐಷಾರಾಮಿ ಜೀವನ ನಡೆಸುತ್ತಿದ್ದಾರೆ ದರ್ಶನ್ ಜೈಲಿನಲ್ಲಿ ಅಂತ ಸಾಕಷ್ಟು ಚರ್ಚೆ ಆಗ್ತಾ ಇದೆ ಬೆಳಿಗ್ಗೆಯಿಂದಲೂ ಕೂಡ. ಲಕ್ಷಾಂತರ ಮಂದಿ ದರ್ಶನ್ ಅಭಿಮಾನಿಗಳು ಜೈಲಲ್ಲಿ ದರ್ಶನ್ ಹೇಗಿದ್ದಾರೆ, ಅವರ ದಿನಚರಿ ಹೇಗಿದೆ, ದರ್ಶನ್ ಮನೆಯೂಟಕ್ಕೆ ಅರ್ಜಿಯನ್ನ ಸಲ್ಲಿಸಿದ್ರು, ಆದ್ರೆ ಮನೆಯೂಟವನ್ನ ಕೂಡ ನಿರಾಕರಣೆ ಮಾಡಿತ್ತು ಕೋರ್ಟ್. ಹೇಗಿದ್ದಾರೆ ಅಂತ ಇದ್ದಂತಹ ಅಭಿಮಾನಿಗಳಿಗೆ ಈಗ ಶಾಕ್ ಆಗಿದೆ. ಯಾಕೆಂದ್ರೆ ದರ್ಶನ್ ಐಷಾರಾಮಿ ಜೀವನವನ್ನ ನಡೆಸ್ತಿದ್ದಾರೆ ಜೈಲಲ್ಲಿ, ಅಲ್ಲದೆ ಅವರಿಗೆ ಮೊಬೈಲ್ ಕೂಡ ಲಭಿಸಿದೆ ಅನ್ನುವಂಥದ್ದು ಇದರಿಂದ ಗೊತ್ತಾಗ್ತಾ ಇದೆ.